ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಪ್ರತಿಯೊಂದು ಪಂಚಾಯಿತಿಯೂ ಸಹ ಪೂರ್ಣ ಪ್ರಮಾಣದಲ್ಲಿ ಅಭಿವೃದ್ಧಿಯಾಗಬೇಕು, ಇದರಿಂದ ಪ್ರಗತಿಯನ್ನು ಸಾಧಿಸಬೇಕು ಎನ್ನುವ ಮಹತ್ತರ ಉದ್ದೇಶದಿಂದ ಸಂಸದರಾದ ಈ.ತುಕರಾಂ ಅವರು ನಿರಂತರ ಶ್ರಮ ಹಾಕಿ ತಾಲೂಕಿನ ಸುಶೀಲನಗರ ಗ್ರಾಮದಲ್ಲಿ ಅತಿ ಉತ್ತಮವಾದ ಪಂಚಾಯಿತಿ ಕಟ್ಟಡವನ್ನು ನಿರ್ಮಿಸಿದ್ದಾರೆ ಎಂದು ವಸತಿ, ವಕ್ಫ್ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವ ಬಿ.ಝಡ್ ಜಮೀರ್ ಅಹ್ಮದ್ ಖಾನ್ ತಿಳಿಸಿದರು. ಅವರು ತಾಲೂಕಿನ ಸುಶೀಲನಗರ ಗ್ರಾಮದಲ್ಲಿ ಆಗಸ್ಟ್ 15ರಂದು ನೂತನ ಗ್ರಾಮ ಪಂಚಾಯಿತಿ ಕಟ್ಟಡದ ಉದ್ಘಾಟನೆ, ಸೇವಾಲಾಲ್ ಭವನದ ಕಟ್ಟಡದ ಭೂಮಿ ಪೂಜೆ, 62 ಲಕ್ಷ ರು ವೆಚ್ಚದಲ್ಲಿ ನಿರ್ಮಿಸಲಾದ ಸರ್ಕಾರಿ ಪ್ರೌಢಶಾಲಾ ಕೊಠಡಿಗಳನ್ನು ಉದ್ಘಾಟಿಸಿ ಮಾತನಾಡಿ, ಇಡೀ ರಾಜ್ಯದಲ್ಲಿ ಸಂಡೂರು ಕ್ಷೇತ್ರ ಮಾದರಿ ಕ್ಷೇತ್ರವಾಗಿಸಲು ಸಂಸದರಾದ ಈ.ತುಕರಾಂ ಅವರು ಪ್ರಯತ್ನ ಮತ್ತು ಉತ್ತಮ ಕಾರ್ಯ ನಮಗೆ ಕಾಣುತ್ತಿದೆ. ಇಂತಹ ಉತ್ತಮ ಸಂಸದರು ಶಾಸಕರಾಗಿ ಮಾಡಿದ ಕಾರ್ಯ ಸ್ಥಿರವಾಗಿ ಮತ್ತು ಪ್ರಗತಿದಾಯಕವಾದವುಗಳು ಎಂದರು.
मजहब नहीं सिखाता आपस में बैर रखना। हिंदी है हम, हिंदुस्तान हमारा। ನಮ್ಮ ಇಸ್ಲಾಂ ಧರ್ಮ ಹಂಗೆ ಹೇಳ್ಕೊಟ್ಟಿಲ್ಲ ನಮ್ಗೆ. ಯಾವತ್ತೂ ಜಾತಿ ಭೇದ ಮಾಡಿ ಅಂತ ಹೇಳ್ಕೊಟ್ಟಿಲ್ಲ ಅಣ್ಣ. ಇವ್ರು ಏನಿಲ್ಲಲ್ಲ, ಸಾಧನೆ ಏನಿಲ್ಲ, ಬರೇ ನಮ್ಮ ನಮ್ಮ ತಂದಿ ನಮ್ಮ ನಮ್ಮ ತಂದಿ ಹಿಂದೂ ಮುಸ್ಲಿಂ. ಏನ್ರಿ, ನಾವೆಲ್ಲ ಒಟ್ಟಾಗಿದ್ದೀವಿ, ಅಣ್ಣ ತಂದಿರಾಗ ಒಂದಾಗಿದ್ದೀವಿ. ನಿಮ್ಗೆ ಏನ್ ಯಾರ್ದೇವ ನಮ್ಮ ಹೊಟ್ಟೆ ಇರೋದು? ಜನ ಓಟ್ ಕೊಡ್ತಾರಲ್ಲ ನಮ್ ಬಿಟ್ಟು, ಜನ ಓಟ್ ಕೊಡ್ತಾ ಇದ್ದಿಲ್ಲ ನಮ್ಮಂದು. ಅದು ನನಗೆ ಆಶ್ಚರ್ಯ ಆಗೋದು. ಕೆಲಸ ಮಾಡಲಿ, ಕೇಳಿ ಮಾತಾಡ್ಬೋದು, ಕೆಲಸ ಮಾಡಿ ಕೇಳಿ, ನಾವು ಖುಷಿಯಾಗಿ ಕೊಡೋಮ ಅವ್ರಿಗೂ ಒಂದು ಅವಕಾಶ ಕೊಡುವ. ಏನಂತ ಮಾಡಿದಿರಮ್ಮ? ಆಯ್ತು, 2000 ಯಾವತ್ತೂ ಬಿಜೆಪಿಗೆ ಮೆರಿಟ್ ಇದು ಬಂದಿಲ್ಲ, ಮ್ಯಾಂಡೇಟ್ ಬಂದಿಲ್ಲ ನಮ್ಮ. ಇದುವರೆಗೂ ಬಿಜೆಪಿಗೆ ಮ್ಯಾಂಡೇಟ್ ಕರ್ನಾಟಕ ರಾಜ್ಯ ಜನ ಯಾವತ್ತೂ ಮ್ಯಾಂಡೇಟ್ ಕೊಟ್ಟಿಲ್ಲ. 2008ರಲ್ಲಿ ಕುಮಾರಸ್ವಾಮಿ ಅವರು 20 ತಿಂಗಳ 20 ತಿಂಗಳು ಅವರು 20 ತಿಂಗಳು ಯಡಿಯೂರಪ್ಪ ಅಂತ ಮಾಡ್ಕೊಂಡ್ರು. ನಾನು ಅವಾಗ ಜನತಾದಳ ಪಕ್ಷದಲ್ಲಿದ್ದೆ. ಕುಮಾರಸ್ವಾಮಿ ನಾನು ಅಂದೆ, ಸಾರ್ ಮಾತು ತಕ್ಕಂಗೆ ನೀವು 20 ತಿಂಗಳು ಕಂಪ್ಲೀಟ್ ಮಾಡಿದ್ದೀರಾ, ದಯಮಾಡಿ ಅವ್ರಿಗೂ ಅವಕಾಶ ಮಾಡಿಕೊಡಿ ಅಂತ. ಕುಮಾರಸ್ವಾಮಿ ನನ್ನ ಮಾತು ಕೇಳಲಿಲ್ಲ, ಅಧಿಕಾರ ಕೊಟ್ಟಿಲ್ಲ ಅವ್ರನ್ನ. ಆ ಸಿಂಪತಿ ಮೇಲೆ ಅಷ್ಟರಲ್ಲಿ ಅಲ್ಪಸಂಖ್ಯಾತರಿಗೂ ಮಾತಾಡಿದ್ರು, ಇಲ್ಲ ಯಡಿಯೂರಪ್ಪನಿಗೆ ಅಧಿಕಾರ ಕೊಡಬೇಕಾಗಿತ್ತು, ಇವ್ರು ಜನತಾದಳ ಅವರು ಮೋಸ ಮಾಡಿದ್ರು ಅಂತ ಅಲ್ಪಸಂಖ್ಯಾತರು ಮಾತಾಡಿದ್ರು. ಆ ಟೈಮಲ್ಲಿ ಸಿಂಪತಿ ಎಷ್ಟು ಬಂತು? 110 ಸೀಟ್ ಬಂತು. ಎಲ್ಲ ಆಪರೇಷನ್ ಕಮಲ ಮಾಡಿ ಸರ್ಕಾರ ರಚನೆ ಮಾಡಿದ್ರಮ್ಮ. ಏನ್ ಜನ ನಿರೀಕ್ಷೆ ಇಟ್ಟಿದ್ರು? ಜನತಾದಳ ಸರ್ಕಾರ ನೋಡಾಗಿದೆ, ನಾವು ಬಹಳ ಸತಿ ಕಾಂಗ್ರೆಸ್ ಸರ್ಕಾರ ನೋಡಾಗಿದೆ, ಈ ಬಿಜೆಪಿ ಅವ್ರಿಗಿಂತ ಉತ್ತಮ ಕೆಲಸ ಮಾಡ್ತಾರೆ, ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ತಾರೆ ಅಂತ ಜನ ನಿರೀಕ್ಷೆ ಇಟ್ಟಿದ್ರು. ಇದು ಒಳ್ಳೆ ಕೆಲಸ ಮಾಡಿದ್ರಮ್ಮ. 2008ರಿಂದ 13ರವರೆಗೂ ಇದ್ರು. ಇಡೀ ದೇಶದಲ್ಲಿ ಯಾರ ಮುಖ್ಯಮಂತ್ರಿ ಜೈಲು ಹೋಗಿದ್ದಾರೆ ಅಂದ್ರೆ ಬಿಜೆಪಿಯಲ್ಲಿ ಮನೆ ಸನ್ಮಾನ್ಯ ಯಡಿಯೂರಪ್ಪ ಅವರು ಜೈಲು ಹೋಗಿದ್ರು ಮುಖ್ಯಮಂತ್ರಿ ನೋಡಿದ್ದೀರಾ?
ಈ ಸಂದರ್ಭದಲ್ಲಿ ಸಂಸದರಾದ ಈ.ತುಕರಾಂ ಅವರು ಮುಂದಿನ 30 ವರ್ಷಗಳವರೆಗೆ ಉಳಿಯುವಂತೆ ಶಾಶ್ವತ ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದು, ಅವುಗಳ ಪೂರ್ಣ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಅನಿಲ್ ಕುಮಾರ್, ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಷಡಕ್ಷರಯ್ಯ, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು. ತಾಲೂಕಿನ ಸುಶೀಲನಗರ ಗ್ರಾಮದಲ್ಲಿ ವಸತಿ ಸಚಿವ ಬಿ.ಝಡ್ ಜಮೀರ್ ಅಹಮದ್ ಖಾನ್ ಅವರು ನೂತನ ಗ್ರಾಮ ಪಂಚಾಯಿತಿ ಕಟ್ಟಡವನ್ನು ಉದ್ಘಾಟಿಸಿದರು. ವರದಿಗಾರರು ರಾಜು ಪಾಳೆಗಾರ್, A2Z news, Sandur taluk.
ಜೀವ ಕೂಡ ಶಾಶ್ವತವಲ್ಲ. ಇವತ್ತು ಅವರು ಕೂಡ 5 ಬಾರಿ ಶಾಸಕರಾಗಿ, ಇವತ್ತು ಸಚಿವರಾಗಿ ಯಾವ್ಯಾವಾಗ ಅವರಿಗೆ ಭಗವಂತ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಡೀ ಕರ್ನಾಟಕದಾದ್ಯಂತ ಬಡವರ ಕಣ್ಣೀರು ಒರೆಸಿ ಬಡವರ ಉಸಿರಾಗಿ ಇವತ್ತು ಮಾಡಿರ್ತಕ್ಕಂಥ ಕೆಲಸ ಧೀಮಂತ ನಾಯಕರು ಜಮೀರ್ ಅಣ್ಣವರು ಅಂತೇಳಿ ವೇದಿಕೆ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನಾವು ಕೂಡ ಇವತ್ತು ಈ ಭಾಗದಲ್ಲಿ ಅನೇಕ ಕೆಲಸಗಳು ಕೂಡ ಸಂತೋಷ್ ಲಾಡ್ ಸಾಹೇಬ್ರು, ನಾವು ಘೋರ್ಪಡೆ ಮಾರೋರು ಕುಟುಂಬದವರು ಎಲ್ಲರೂ ಕೂಡ ಇವತ್ತು ನಾವು ಮಾಡ್ಕೊಂಡು ಬಂದಿದ್ದೀವಿ. ಇದು ಉದ್ದೇಶ ಇಷ್ಟೇ, ನಾವೇನಪ್ಪ ಮುಂದಿನ ಜನರೇಷನ್ಗೆ ಇದು ಪಾಸ್ ಆನ್ ಮಾಡ್ಬೇಕು. ಎಲ್ಲರೂ ಕೂಡ ಸಹಬಾಳ್ವೆಯಿಂದ ಸುಖ ಸಂತೋಷದಿಂದ ಇವತ್ತು ನಾವು ಬಾಳ್ಬೇಕನ್ನೋದಷ್ಟೇ ರಾಜಕೀಯದ ಉದ್ದೇಶ. ವಿಧಾನಸಭೆ ಮುಂದೆ ಬರ್ತಾರೆ ಏನಂತ, ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತೇಳಿ. ಆ ದೇವರ ಕೆಲಸ ಇವತ್ತು ನಮ್ಮ ಸರ್ಕಾರ ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿ, ಎರಡನೇ ದೇವರಾಜ ಅರಸವರಾಗಿ ಇವತ್ತು ಕರ್ನಾಟಕದಾದ್ಯಂತ ಎಲ್ಲಾ ಜನಾಂಗದ ಇವತ್ತು ಕಣ್ಣೀರು ಒರೆಸಿ ಅವರ ಒಂದು ಧೀಮಂತ ನಾಯಕರಾಗಿ ಬಾಳ್ ಬೆಳಗಿರ್ತಕ್ಕಂಥ ಯಾರ್ಯಾರು ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ, ಇವತ್ತು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಅಂತೇಳಿ ವೇದಿಕೆ ಮೇಲೆ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.